ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಮೆಹೆಂದಿ ಗಿಡ ಅಂದರೆ ಗೋರಂಟಿ ಗಿಡ ಅಂತ ನಾವು ಹೇಳ್ತೇವಲ್ಲ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನಮಗೆ ಗೊತ್ತಿರುವಂಥದ್ದು ಎಂತ ಅಂತ ಹೇಳಿದರೆ, ಇದನ್ನು ಮೇಯ್ನಾಗಿ ಸೌಂದರ್ಯವರ್ಧಕವಾಗಿ ಬಳಸ್ತಾರೆ ಅಂತ. ಹೇಗಂತಂದರೆ ನ್ಯಾಚುರಲ್ ಡೈ ಆಗಿ, ಅಂದರೆ ಕಲರಿಂಗ್ ಏಜೆಂಟಾಗಿ, ಅಂದರೆ ತಲೆಗೆ ಡೈ ಆಗಿ ಯೂಸ್ ಮಾಡುವಂಥದ್ದು, ಇಲ್ಲಾಂದರೆ ಕೈಗೆ ಮೆಹೆಂದಿಯನ್ನು ಹಾಕಲಿಕ್ಕೆ ನಾವು ಯೂಸ್ ಮಾಡ್ತೇವೆ. ಆದರೆ ಹೆಚ್ಚಾಗಿ ಹೇಳಬೇಕು ಅಂತಂದರೆ ಇದರಲ್ಲಿ ಹೇರಳವಾಗಿ ಔಷಧಿಯ ಗುಣಗಳು ಕೂಡ ಉಂಟು. ಹಾಗೆ ಇದನ್ನು ಮೊದಲಿನ ಕಾಲದಿಂದಲೂ ಕೂಡ ಇದನ್ನು ಮನೆಮದ್ದಾಗಿ ಬಳಸ್ತಾ ಬರ್ತಾ ಇದ್ದಾರೆ. ಈ ಗಿಡನ ಹೆನ್ನ ಟ್ರೀ ಅಂತಲೂ ಕರಿತೇವೆ. ಆ್ಯಂಟಿ ಫಂಗಲ್ ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಈ ಮದರಂಗಿ ಗಿಡದಂತಹ ಎಲೆಗಳಲ್ಲಿ ಉಂಟು. ಶಾಪಲ್ಲಿ ಸಿಗುವಂತಹ mehendi ಪೌಡರ್ ಏನಿದೆ ಅದರಲ್ಲಿ ಕಲರ್ ಮಿಕ್ಸ್ ಮಾಡಿರ್ಬೋದು, ಹಾಗೆ ಕೆಮಿಕಲ್ಸ್ ಕೂಡ ಇರ್ಬೋದು. ಹಾಗಾಗಿ ನಾವು ಮದರಂಗಿ ಗಿಡವನ್ನು ಮನೆಯಲ್ಲೇ ಬೆಳೆಸಿ ಅದರ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಸ್ಟೋರ್ ಮಾಡೋದ್ರಿಂದ ಅದು ತುಂಬ ಒಳ್ಳೆಯದು. ಈ ಹುಡಿಯನ್ನು ನೀರಿನ ಜೊತೆ ಮಿಕ್ಸ್ ಮಾಡಿ ಕೂಡ ನ್ಯಾಚುರಲ್ ಡೈ ಆಗಿ ಯೂಸ್ ಮಾಡ್ಬೋದು, ಅಥವಾ ಚಹಾ ಹುಡಿ ಏನಿದೆ ಅದನ್ನು ಕುದಿಸಿ ಆರಿಸಿದಂತಹ ನೀರಿನ ಜೊತೆ ಹಚ್ಚಿದರೆ ನ್ಯಾಚುರಲ್ ಡೈ ಆಗಿ ಬಿಳಿ ಕೂದಲುಗಳು ಕಾಣದಂತೆ ಮಾಡ್ತದೆ ಇದು. ಈ ಎಲೆಗಳನ್ನು ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಲ್ಲಿ ಕೂಡ ಬಳಸ್ತಾ ಇದ್ದಾರೆ. ದೇಹದಲ್ಲಿರುವಂತಹ ಉಷ್ಣ ಇರ್ಬೋದು, ಪಿತ್ತದ ಅಂಶವನ್ನು ಹೊರಗೆ ಹಾಕುವಂತಹ ಶಕ್ತಿ ಈ ಎಲೆಗಳಿಗೆ ಉಂಟು. ಇದನ್ನು ಕೈ ಇರ್ಬೋದು, ಕಾಲಿಗೆ ಹಚ್ಚೋದ್ರಿಂದ ಬಾಡಿಯ ಟೆಂಪರೇಚರನ್ನು ಕಮ್ಮಿ ಮಾಡಿ ದೇಹಕ್ಕೆ ತಂಪು ಗುಣವನ್ನು ಕೊಡ್ತದೆ. ಹಾಗಾಗಿ ಈ ಮೆಹೆಂದಿ ಎಲೆಗಳ ವಿಶಿಷ್ಟ ಗುಣ ಅಂತ ಹೇಳಿದರೆ ಅದು ತಂಪು ಗುಣ. ಹಿಂದಿನ ಕಾಲದಿಂದಲೂ ಕೂಡ ಈ ಮದ್ರಂಗಿ ಎಲೆಯನ್ನು ಕಡಿದು ಕೈಗೆ ಕಾಲಿಗೆ ಹಚ್ತಿದ್ರು. ಅದು ಯಾಕೆಂತ ಹೇಳಿದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಉಂಟು. ಅದರ ಕಾರಣದಿಂದ ಚರ್ಮಕ್ಕೆ ಬರುವಂತಹ ಅನೇಕ ಸಮಸ್ಯೆಗಳನ್ನು ಇದು ಗುಣ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗಾಗಿ ಅನೇಕ ಚರ್ಮದ ಸಮಸ್ಯೆಗಳನ್ನು ಗುಣ ಮಾಡಲಿಕ್ಕೆ ಈ ಎಲೆಗಳನ್ನು ಅವರು ಬಳಸ್ತಾ ಇದ್ರು. ದೇಹದಲ್ಲಿ ಶೀತ ಗುಣ ಇರುವಂಥವರು ಇದನ್ನು ಹೆಚ್ಚು ಹೊತ್ತು ದೇಹದಲ್ಲಿ ಇಡುವುದು ಉತ್ತಮ ಅಲ್ಲ. ಇದರ ಮತ್ತೊಂದು ಔಷಧಿಯ ಗುಣ ಎಂತ ಅಂತ ಹೇಳಿದರೆ ಇದನ್ನು ಕಷಾಯ ಕೂಡ ಮಾಡ್ತಾರೆ. ಈ ಕಷಾಯದಿಂದ ಬಾಯನ್ನು ಮುಕ್ಕಳಿಸೋದ್ರಿಂದ ಬಾಯಲ್ಲಿರುವಂತಹ ಈ ಹುಣ್ಣುಗಳು ಬೇಗ ವಾಸಿಯಾಗ್ತದೆ ಅಂತ ಹೇಳ್ತಾರೆ. ಈ ಕಷಾಯ ಜ್ವರಕ್ಕೆ ಕೂಡ ಉತ್ತಮ ಮನೆಮದ್ದು ಅಂತ ಹೇಳ್ತಾರೆ. ಕಜ್ಜಿ ಇರ್ಬೋದು ಅಥವಾ ತುರಿಕೆ, ಅಂದರೆ ಕೆಲವು ಚರ್ಮ ರೋಗಗಳಿಗೆ ಇದರ ಎಲೆಯ ಕಷಾಯವನ್ನು ಹಾಕಿ ತೊಳೆಯೋದ್ರಿಂದ ಆ ಗಾಯ ಅತಿ ಬೇಗವಾಗಿ ಕಡಿಮೆ ಆಗ್ತದೆ. ಅಥವಾ ಈ ಎಲೆಗಳ ಪೇಸ್ಟನ್ನು ಮಾಡಿ ಆ ಕಜ್ಜಿ ತುರಿಕೆ ಇದ್ದಂತಹ ಜಾಗಕ್ಕೆ ಹಚ್ಚೋದ್ರಿಂದ ಅತಿ ವೇಗವಾಗಿ ಚರ್ಮ ರೋಗ ಕಡಿಮೆ ಆಗ್ತದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇದರಲ್ಲಿ ಇರೋದ್ರಿಂದ ಕ್ರಿಮಿಗಳನ್ನು ಬೇಗ ನಾಶ ಮಾಡ್ತದೆ.
ಖಾಲಿ ಹೊಟ್ಟೆಗೆ ಇದರ ಕಷಾಯ ಮಾಡಿ ಕುಡಿಯೋದ್ರಿಂದ ಜಂತು ಹುಳಗಳು ಸಾಯ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಉರಿಮೂತ್ರಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳೋದುಂಟು. ಮದರಂಗಿ ಎಲೆಗಳ ಪೇಸ್ಟ್ ಮಾಡಿ ಅರಶಿನದ ಜೊತೆಗೆ ಗಾಯ ಇದ್ದ ಕಡೆ ಹಚ್ಚೋದ್ರಿಂದ ಗಾಯ ವೇಗವಾಗಿ ಹೀಲ್ ಆಗ್ತದೆ. ಹಾಗಾಗಿ ನೀವೇ ನೋಡಿದ್ರಲ್ಲ ಎಷ್ಟೆಲ್ಲ ಔಷಧಿಯ ಗುಣ ಉಂಟು ಅಂತ ಹೇಳಿ. ಹಾಗಾಗಿ ಇಷ್ಟೊಂದು ಔಷಧಿಯ ಗುಣ ಇರುವಂತಹ ಈ ಗಿಡವನ್ನು ನಾವು ಮನೆಯಲ್ಲಿ ಬೆಳೆಸದೇ ಇದ್ದರೆ ಅದು ತಪ್ಪಾಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಈ ಗಿಡವನ್ನು ಯಾವ ರೀತಿ ಬೆಳೆಸಬೇಕು ಅಂತ ಹೇಳಿ ಈಗ ನಾನು ಹೇಳಿಕೊಡ್ತೇನೆ. ಇದು ನಾವು ನಮ್ಮ ಮನೆಯಲ್ಲೇ ಇದ್ದಂತಹ ದೊಡ್ಡ ಗಿಡದಿಂದ ಕಟಿಂಗ್ಸ್ ಮಾಡಿ ಬೆಳೆಸಿದಂತಹ ಇನ್ನೊಂದು ಮದರಂಗಿಯ ಗಿಡ. ಈ ಮೆಹೆಂದಿ ಗಿಡದ ಸ್ಟೆಮ್ ಇರ್ಬೋದು, ಹಾಗೆ ಹೂವನ್ನು ಸೀಡ್ಸನ್ನು ಕೂಡ ಆಯುರ್ವೇದದಲ್ಲಿ ಬಳಕೆ ಮಾಡೋದುಂಟು. ಮೆಹೆಂದಿ ಗಿಡವನ್ನು ಪಾಟಲ್ಲಿ ಕೂಡ ಬೆಳೆಸ್ಬೋದು, ಹಾಗೆಯೇ ನೆಲದಲ್ಲಿ ಹಾಕಿ ಕೂಡ ಬೆಳೆಸ್ಬೋದು. ಪಾಟಲ್ಲಿ ಬೆಳೆಸಿದರೆ ಅದು ಅಷ್ಟು ಎತ್ತರವಾಗಿ ಬೆಳೆಯುವುದಿಲ್ಲ, ಒಂದು 3 ಅಡಿಯಷ್ಟು ಬೆಳಿಬೋದು. ಆದರೆ ನೆಲದಲ್ಲಿ ನಟ್ಟರೆ ದೊಡ್ಡದಾಗಿ ಬೆಳೀತದೆ. ನೋಡಲಿಕ್ಕೆ ಇದು ದಾಳಿಂಬೆಯ ಗಿಡದ ಹಾಗೆ ಕಾಣ್ತದೆ, ಹಾಗೆ ಅಷ್ಟೇ ಎತ್ತರಕ್ಕೆ ಇದು ಬೆಳೀತದೆ. ಇದಕ್ಕೆ ಪಾಟ್ ಮಿಕ್ಸಿಂಗ್ ಹೇಗಿರಬೇಕು ಅಂತ ಹೇಳಿದರೆ, garden ಸಾಯಿಲ್ ಹಾಗೆ ಮರಳು ಹಾಗೆ ಈ ಗೊಬ್ಬರದ ಅಂದರೆ ಕೌಡಂಗಿನ ಹುಡಿ ಏನಿದೆ ಅದನ್ನು ಮಿಕ್ಸ್ ಮಾಡಿ ನಟ್ಟರೆ ಗಿಡ ಚಂದ ಬೆಳೀತದೆ.
ಅಲೋವೆರಾದಲ್ಲಿ ಅದ್ದಿ ನಟ್ಟರೆ ಗಿಡ ಬೇಗ ಬೇರು ಕೊಡ್ತದೆ, ಯಾಕಂತಂದರೆ ರೂಟಿಂಗ್ ಹಾರ್ಮೋನ್ಸ್ ಇರ್ತದೆ.
ಇದು ನಮ್ಮ ಮನೆಯಲ್ಲಿರುವಂತಹ ದೊಡ್ಡದಾದಂತಹ ಮದ್ರಂಗಿ ಗಿಡ. ಇದರಿಂದಲೇ ಕಟಿಂಗ್ಸ್ ಮಾಡಿ ಬೆಳೆಸಿದಂತಹ ಅದು ಚಿಕ್ಕ ಗಿಡ.
ಈ ಮರಕ್ಕೆ ತುಂಬ ವರ್ಷ ಆಗಿದೆ. ಬೇಸಿಗೆಗಾಲ ಆದದ್ರಿಂದ ಎಲೆಗಳು ತುಂಬ ಕಾಣ್ತಾ ಇಲ್ಲ.
ಬೇಸಿಗೆಗಾಲದಲ್ಲಿ ನಾವು ಅಷ್ಟೊಂದು ಎಲೆಗಳನ್ನು ಕಾಣಲಿಕ್ಕೆ ಸಿಗುವುದಿಲ್ಲ, ಯಾಕಂದರೆ ಅದು ಎಲೆಗಳು ಅಷ್ಟು ಬರುವುದಿಲ್ಲ. ಹಾಗೆ ಮಳೆಗಾಲದಲ್ಲಿ ನೋಡೋದಾದರೆ ಎಲೆ ಪೂರ್ತಿಯಾಗಿ ತುಂಬಿರುತ್ತದೆ.
ಈ ಮರಕ್ಕೆ ನಾವು ನೀರು ಹಾಕ್ತಾ ಇಲ್ಲ, ಮಳೆಗಾಲದಲ್ಲಿ ಬಿದ್ದ ನೀರಿನಿಂದ ಇದು ಬೆಳೀತಾ ಇರೋದು, ಅಷ್ಟೇ ಸಾಕಾಗ್ತದೆ.
ಹಾಗಾಗಿ ಆ ಟೈಮಲ್ಲೇ ನಾವು ಎಲೆಗಳನ್ನು ತೆಗೆದು ಒಣಗಿಸಿ, ಅಂದರೆ ಈ ಶಾಖ ಕೊಟ್ಟು ಒಣಗಿಸಿದರೆ ಕೂಡ ಅದು ಬೇಗ ಒಣಗ್ತದೆ. ಆಗನೇ ಪೌಡರ್ ಮಾಡಿ ಕೂಡ ಇಟ್ಕೊಳ್ಬೋದು.
ಈ ರೀತಿಯಾಗಿ ನಾವು ಹುಡಿ ಮಾಡ್ಕೊಂಡಿಟ್ರೆ, ಹಾಗೆ ಟೈಟ್ ಪ್ಯಾಕ್ ಮಾಡಿ ಸ್ಟೋರ್ ಮಾಡಿಕೊಂಡಿಟ್ರೆ ಏನು ಹಾಳಾಗೋದು ಕೂಡ ಇಲ್ಲ.
ನಾನೇನು ಮಾಡಿದೆ ಅಂತಂದರೆ, ಇದರ ಒಂದು ಸ್ಟೆಮ್ಮನ್ನು ಕಟ್ ಮಾಡಿ ಅದನ್ನು ಪ್ಲಾಸ್ಟಿಕಲ್ಲಿ ಹಾಕಿ ಬೇರು ಒರೆಸಿ ಆಮೇಲೆ ನೆಲದಲ್ಲಿ ನಟ್ಟಂಥದ್ದು. ನೆಡುವಾಗ ಸಹ ಹಾಗೆ ನಾನು ಸುಟ್ಟ ಮಣ್ಣು ಹಾಗೆಯೇ ಹಟ್ಟಿ ಗೊಬ್ಬರದ ಹುಡಿಯನ್ನು ಮಿಶ್ರಣ ಮಾಡಿ ಅದರ ಬುಡಕ್ಕೆ ಹಾಕಿದ್ದೇನೆ. ಒಂದು ವರ್ಷದಷ್ಟು ಈ ಗಿಡಕ್ಕೆ ನಾವು ಕೇರ್ ಮಾಡಬೇಕಾಗ್ತದೆ,
ಇಲ್ಲದಿದ್ದರೆ ಗಿಡ ಒಣಗಿ ಹೋಗ್ಬೋದು.
ಬೇಸಿಗೆಗಾಲದಲ್ಲಿ ಈ ಗಿಡಕ್ಕೆ ದಿನವೂ ನೀರು ಹಾಕ್ತಾ ಇರಬೇಕಾಗ್ತದೆ. ಹಾಗೆಯೇ ನೇರ ಸೂರ್ಯನ ಬೆಳಕನ್ನು ಕೂಡ ತಡೆಯುವಂತಹ ಶಕ್ತಿ ಈ ಗಿಡಕ್ಕುಂಟು.
ಒಮ್ಮೆ ದೊಡ್ಡ ಆದಮೇಲೆ ನೀರು ಹಾಕದಿದ್ರೂ ಕೂಡ ಅದು ತನ್ನಷ್ಟಕ್ಕೆ ಬೆಳೀತದೆ, ಏನು ತೊಂದರೆ ಇಲ್ಲ.
ಗಿಡ ಒಮ್ಮೆ ಚೆನ್ನಾಗಿ ಬೆಳೀತು ಅಂತಂದರೆ ಮತ್ತೆ ಅದಕ್ಕೆ ಅಷ್ಟೊಂದು ಕೇರ್ ಮಾಡಬೇಕು ಅಂತ ಅಗತ್ಯ ಇಲ್ಲ.
ಎರಡು ರೀತಿಯಲ್ಲಿ ಇದನ್ನು ಬೆಳೆಸ್ಬೋದು, ಒಂದು ಬೀಜದ ಮೂಲಕ, ಮತ್ತೊಂದು ಕಟ್ಟಿಂಗ್ಸ್ ಮೂಲಕ.
ಬೀಜಗಳನ್ನು ಜರ್ಮಿನೇಟ್ ಮಾಡಿ ಕೂಡ ನಾವು ಮದ್ರಂಗಿ ಗಿಡವನ್ನು ಮಾಡ್ಬೋದು. ಅಂದರೆ ಅದು ಲಾಂಗ್ ಪ್ರೋಸೆಸ್. ಹಾಗಾಗಿ ಕಟ್ಟಿಂಗ್ಸ್ ಮಾಡಿ ಮದ್ರಂಗಿ ಗಿಡವನ್ನು ನೆಟ್ಟರೆ ಅದು ಬೇಗ ಜೀವ ಕೂಡ ಬರ್ತದೆ, ಹಾಗೆ ಬೇಗ ಎತ್ತರಕ್ಕೆ ಕೂಡ ಬೆಳೀತದೆ.
ಮದ್ರಂಗಿ ಗಿಡದ ಒಂದು ಮುಖ್ಯವಾದ ಅಂಶ ಎಂತ ಅಂತ ಹೇಳಿದರೆ, ಮದ್ರಂಗಿ ಗಿಡದ ಹತ್ರ ಸೂತಕದವರು ಹೋಗಬಾರ್ದು ಅನ್ನುವ ಒಂದು ನಂಬಿಕೆ. ಅದರ ಹತ್ರ ಹೋದರೆ ಅದು ಸತ್ತು ಹೋಗ್ತದಂತೆ.
ಗಿಡವನ್ನು ಕಟ್ಟಿಂಗ್ಸ್ ಮಾಡಿ ನಾವು ನಡುವಾಗ ಅದರ ಎಲೆಗಳನ್ನು ತೆಗಿಬೇಕು, ಇಲ್ಲಾಂದರೆ ನೆಟ್ಟ ಮೇಲೆ ಎಲೆಗಳು ಪೂರ ಬಿದ್ದು ಅದು ಫಂಗಸ್ ಬಂದಾಗೆ ಆಗ್ತದೆ. ಹಾಗಾಗಿ ಎಲೆಗಳನ್ನು ಪೂರ ತೆಗೆದು ಆ ಕಡ್ಡಿಯನ್ನು ಮಾತ್ರ ನಾವು ನೆಡುವಂಥದ್ದು. ನೋಡಿಕೊಂಡು ನೆಡಬೇಕು. ಆ ಕಡ್ಡಿಯಲ್ಲಿ ಎಷ್ಟು ಚಿಗುರು ಉಂಟು ಅಂತ ಹೇಳಿ, ಚಿಗುರು ಎಷ್ಟು ಉಂಟು ಅದರ ಮೇಲೆ ನಾವು ಆ ಗಿಡವನ್ನು, ಆ ಕಟ್ಟಿಂಗ್ಸನ್ನು ಸೆಲೆಕ್ಟ್ ಮಾಡಿ ನೆಡುವಂಥದ್ದು.
ನೋಡ್ಸ್ ಜಾಸ್ತಿ ಇತ್ತು ಅಂತಂದರೆ, ಅಂದರೆ ಚಿಗುರುಗಳು ಆ ಕಡ್ಡಿಯಲ್ಲಿ ಜಾಸ್ತಿ ಇತ್ತು ಅಂತಂದರೆ ಅಂತಹ ಗಿಡವನ್ನು ನಾವು ನೆಡೋದ್ರಿಂದ ತುಂಬ ಗೆಲ್ಲುಗಳು ಬರ್ತದೆ, ಹಾಗೆ ಆ ಗಿಡಕ್ಕೆ ಬೇಗ ಜೀವ ಬರ್ತದೆ.
ಗಿಡವನ್ನು ಕಟ್ಟಿಂಗ್ಸನ್ನು ನೆಟ್ಟ ಮೇಲೆ ಅದಕ್ಕೆ ಓವರ್ ವಾಟ್ರಿಂಗ್ ಸಹ ಮಾಡಬಾರ್ದು. ಯಾಕಂತಂದರೆ ಈಗ ಬೇರು ಬಂತು ಅಂತಂದರೆ ಓವರ್ ವಾಟ್ರಿಂಗ್ ಮಾಡಿದರೆ ಆ ಬೇರಿಗೆ ಫಂಗಸ್ ಬಂದು ಅದು ಗಿಡ ಸತ್ತೋಗ್ತದೆ. ಹಾಗಾಗಿ ಹದವಾಗಿ ನೀರನ್ನು ಹಾಕ್ತಾ ಇರಬೇಕು, ಅಂದರೆ ಮಣ್ಣು ಒಣಗಿ ಹೋಗದಂತೆ ನೋಡ್ಕೊಳ್ಬೇಕಾಗ್ತದೆ ನಾವು.
ಗಿಡ ನೆಟ್ಟ ಮೇಲೆ ಸಹ ಅದು ಒಣಗಿದ ಹಾಗೆ ನಮಗೆ ಕಾಣ್ತದೆ, ಆದರೆ ಹೆದರಬೇಕು ಅಂತಿಲ್ಲ. ಅದರಲ್ಲಿ ಚಿಗುರು ಇರೋದ್ರಿಂದ ಅದು ಚೆನ್ನಾಗಿ ಬೆಳೀತದೆ. ಅಂದರೆ ನೀರು ಹಾಕ್ತಾ ಇದ್ದರೆ ಸಾಕಾಗ್ತದೆ.
ಗಿಡವನ್ನು ಮೊದಲು ನಾವು ಒಂದು ಸಪ್ರೇಟಾಗಿ ಪ್ಲಾಸ್ಟಿಕಲ್ಲಿ ಹಾಕಿ ನೆಟ್ಟು ಜೀವ ಬರಿಸಿ ಮತ್ತೆ ನೆಲದಲ್ಲಿ ನೆಡೋದು ಉತ್ತಮ.
ಯಾವ ಥರದ ವಾತಾವರಣ ಬೇಕು ಅಂತ ಹೇಳಿ ನಾವು ಸುಲಭವಾಗಿ ತಿಳ್ಕೊಳ್ಬೋದು.
ಯಾಕಂತ ಹೇಳಿದರೆ ನಾವು ಗಿಡವನ್ನು ಕಟ್ಟಿಂಗ್ಸನ್ನು ಹಾಕಿ ನೆಡುವಾಗ ಅದಕ್ಕೆ ನೆರಳು ಬೇಕಾಗ್ತದೆ. ಹಾಗಾಗಿ ಇದನ್ನು ಈಸಿಲಿಯಾಗಿ ನಾವು ಶಿಫ್ಟ್ ಮಾಡ್ಬೋದು.
ಹಾಗಾಗಿ ನಮಗೆ ಜೀವ ಬಂದಿದೆ ಅಂತ ಹೇಳಿ ಕರೆಕ್ಟಾಗಿ ಗೊತ್ತಾದ ಮೇಲೆ ಮಳೆಗಾಲದಲ್ಲಿ ಅದನ್ನು ನೆಲದಲ್ಲಿ ನೆಡಬೇಕು.
1.5 ತಿಂಗಳು, ಒಂದು 2 ತಿಂಗಳಷ್ಟು ಬೇರು ಬರಲಿಕ್ಕೆ ಹಿಡಿತದೆ. ಮಳೆಗಾಲದಲ್ಲಿ ಗಿಡವನ್ನು ನೆಟ್ಟರೆ ಅದು ಬೇಗ ಬೇರನ್ನು ಹಿಡಿತದೆ.
ಯಾವುದೇ ಗಿಡ ಆಗಲಿ ಮಳೆಗಾಲದಲ್ಲಿ ನೆಟ್ಟರೆ ಅದು ಬೇಗ ಜೀವವನ್ನು ಕೊಡ್ತದೆ.
ಒಮ್ಮೆ ಬೇರು ಚೆನ್ನಾಗಿ ಬಂದು ಗಿಡ ಚೆನ್ನಾಗಿ ಬೆಳೀತು ಅಂತ ಹೇಳಿದರೆ ಮತ್ತೆ ಅದನ್ನು ನೆಲದಲ್ಲಿ ಹಾಕಿ ನೆಡ್ಬೋದು.
ಗಿಡ ಉದ್ದ ಬೆಳೆದ ಮೇಲೆ ಅದನ್ನು ಟ್ರಿಮ್ ಮಾಡಿದರೆ ತುಂಬ ಒಳ್ಳೆಯದು.
ಹಾಗೆಯೇ ನೇರ ಸೂರ್ಯನ ಬೆಳಕು ಬೀಳುವಂತಹ ಜಾಗದಲ್ಲಿ ನೆಡ್ಬೋದು.
ಗಿಡದ ಬೆಳವಣಿಗೆ ನಿಧಾನ ಇರೋದ್ರಿಂದ ಗಿಡ ಎತ್ತರ ಬರಬೇಕು ಅಂತಂದರೆ ಟೈಮ್ ಹಿಡಿತದೆ.
ಒಮ್ಮೆ ಗಿಡ ತುಂಬ ಉದ್ದ ಬರಲಿಕ್ಕೆ ಶುರು ಮಾಡುವಾಗ ಏನು ಮಾಡಬೇಕು ಅಂತಂದರೆ ಅದನ್ನು ಟ್ರಿಮ್ ಮಾಡ್ತಾ ಇರಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಗಿಡ ಬುಷಿಯಾಗಿ ಬೆಳೀತದೆ, ಹಾಗೆ ಎಲೆಗಳು ಜಾಸ್ತಿ ನಮಗೆ ಕಾಣಲಿಕ್ಕೆ ಸಿಗ್ತದೆ ಅದರಲ್ಲಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೀವು ನ್ಯಾಚುರಲ್ ಡೈ ಆಗಿ ಮಾತ್ರ ಅಲ್ಲದೆ ಇದನ್ನು ಅನೇಕ ಆರೋಗ್ಯದ ಸಮಸ್ಯೆಗೆ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿ ತಿಳ್ಕೊಂಡ್ರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಬೇರೆಯವ್ರಿಗೂ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.